ಮಾರ್ಗವನ್ನೇ
ಯಾರಿಗೆ ಮಾವ ನರಕದ ಮಾರ್ಗ?
ನಿನಗೆ ವೈರಿಗಳಾದ ಪಾಂಡವರಿಗೆ ಎನ್ನುವಷ್ಟರಲ್ಲಿ ನಿನ್ನ ಆಗಮನ.
ನಾನು ಮಾಡಿದ್ದು ಯುಕ್ತವೇ ಶಕುನಿ?
ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ಈಗಾಗಲೇ ಸೈನ್ಯ ಸಮೇತರಾಗಿ ನಿನ್ನ ಸಹಾಯಕ್ಕೆ ಬರುತ್ತಿರುವರು ಎಂದು ಸಾರನು ಈಗ ತಾನೇ ಸಮಾಚಾರ ತಂದನಲ್ಲವೇ?
ಅದಕ್ಕಾಗಿ ನಾನು ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ಸೂರನು. ತನ್ನೆರಡು ತೋಳ್ಬಲಗಳಿಂದ ಪಾಂಡವರ ಸಮಸ್ತ ಸೈನ್ಯವನ್ನು ಎದುರಿಸಬಲ್ಲನು. ಆದರೆ ಜಾತಿ ಹಿಂಸೆ, ಸ್ವಯಂ ಕಲಹ ಉಚಿತವೇ ಮಾವ? ಅಂದು ನಾನು ದ್ವಾರಕಿಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಅದೆಷ್ಟೋ ವಿಧವಾಗಿ ಹೇಳಿದನು. ಆದರೆ ಅಭಿಮಾನದಿಂದ ನಾನು ಅವನ ಮಾತನ್ನು ತಿರಸ್ಕರಿಸಿದನು ಮಾವ, ತಿರಸ್ಕರಿಸಿದನು.
ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ, ಅವನ ಮಾತು ಪರಿಗ್ರಹವಲ್ಲ ಬಿಡು ಸುಯೋಧನ.
ಸಹೋದರ,
ಹೇಗೆ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡವೋ ಬೇಸರವೋ? ಹೇಗೆ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡವೋ ಬೇಸರವೋ? ಬೇಡ ಬೇಡವೋ ಬೇಸರವೋ? ಬೇಡ ಬೇಡವೋ ಬೇಸರವೋ? ಮಾತು ದೊರೆಯಿತು ಕಾಮಿಗೋಗಲೇ, ಮಾತು ದೊರೆಯಿತು ಕಾಮಿಗೋಗಲೇ. ಸೇರಲಾಗದೋ ರಾಜ್ಯಗಳು, ಸೇರಲಾಗದೋ ರಾಜ್ಯಗಳು. ದಶ ಪಾಂಡವರ ಮುಖ್ಯ ಮುರಿಯುತ್ತ, ದಶ ಪಾಂಡವರ ಮುಖ್ಯ ಮುರಿಯುತ್ತ ಬೆಟ್ಟಿ ಮೆರೆಯುವೆ ಧರೆಯೊಳಗೆ, ಬೆಟ್ಟಿ ಮೆರೆಯುವೆ ಧರೆಯೊಳಗೆ. ಹೇಗೆ ಪಾಂಡವರ ಕೂಡಿ ಬಾಳುವುದು ಬೇಡ ಬೇಡವೋ ಬೇಸರವೋ? ಬೇಡ ಬೇಡವೋ ಬೇಸರವೋ? ಬೇಡ ಬೇಡವೋ ಬೇಸರವೋ? ಅರ್ಜುನ,
ಸಹೋದರ,
ಕೃಷ್ಣನು ಹಸ್ತಿನಾವತಿಗೆ ಬಂದಿರುವರಂತೆ. ನಾಳೆ ಪ್ರಾತಃ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವಂತೆ, ಶಾಂತಿ ಸಂಧಾನ.
ಏನು, ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧಗೊಳಿಸು.
ಅರ್ಜುನ, ಆ ಗರ್ಭಿತ ಗೋಪಾಲಕನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ. ಆಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರ ಮನೆಯ ಆಶ್ರಯಿಸಿರುವನು. ಎಂತ ಅವಹೇಳನ, ಎಂತ ಅವಹೇಳನ!
ಅವಹೇಳನಲ್ಲ ವಲ್ಲ ಸಹೋದರ, ಇದು ಅವಹೇಳನವಲ್ಲ. ಕೃಷ್ಣನು ಭಕ್ತ ಪರಾಧೀನನು. ವಿದುರನಂತ ಭಕ್ತರು ಆತನಿಗೆ ಮತ್ಯಾರಿರುವರು? ಈ ದಿನ ವಿದುರನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಅರಮನೆಗೆ ಬಂದೇ ಬರುವನು. ಚಿಂತಿಸಬೇಡ, ಹೋಗು ಸಹೋದರ, ಅತಿ ಸತ್ಕಾರಕ್ಕೆ ಸಿದ್ಧಗೊಳಿಸು.
ಉತ್ತರಾದ ದ್ರೋಹಿಗಳ ಮತವ ಮುರಿವೆ ನಿಕ್ಷಣ, ಉತ್ತರಾದ ದ್ರೋಹಿಗಳ ಮತವ ಮುರಿವೆ ನಿಕ್ಷಣ, ಮತವ ಮುರಿವೆ ನಿಕ್ಷಣ, ಮತವ ಮುರಿವೆ ನಿಕ್ಷಣ. ಗುಂಡರನ್ನು ಛೇದಿಸಿ ಸೆರೆದು ಜಯಿಸಿ ಮೆರೆವೆನು, ಗುಂಡರನ್ನು ಛೇದಿಸಿ ಸೆರೆದು ಜಯಿಸಿ ಮೆರೆವೆನು. ಹೊರಡು ನರ ಆದವರನ್ನು ಶಿರವ ಕಡಿದು ತರುವೆನ, ಹೊರಟು ನರ ಆದವರು ಶಿರವ ಕಡಿದು ತರುವೆನು, ಶಿರವ ಕಡಿದು ತರುವೆನು, ಶಿರವ ಕಡಿದು ತರುವೆನು. ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ. ನನಗೊಪ್ಪದು, ನನಗೊಪ್ಪದು, ನನಗೊಪ್ಪದು.
ಸಹೋದರ, ಸಹೋದರ, ಸಹೋದರ! ಮಾವ, ನನ್ನ ಪ್ರಿಯ ಸಹೋದರನ ಕೋಪವನ್ನು ಶಮನ ಮಾಡುವುದು ನನಗೂ ಒಂದೊಂದು ಸಾರಿ ದುಸ್ಸಾಹವೆನಿಸುವುದು. ಈಗೇನು ಮಾಡುವುದು ಶಕುನಿ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ, ಇಲ್ಲವೇ ಯುದ್ಧವೇ ಸಿದ್ಧವೆಂದು ಪ್ರತಿಭಟಿಸಲೇ?
ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಸುಯೋಧನ. ಆಗಿದ್ದ ಪಕ್ಷದಲ್ಲಿ ಸುಯೋಧನನ ವೈಭವೋಪೇತವನ್ನು ತೃಣೀಕರಿಸಿ ಆ ದಾಸಿ ಪುತ್ರನ ಮುರುಕಲು ಜೋಪಡಿಯನ್ನು ಆಶ್ರಯಿಸುತ್ತಿದ್ದೇನೆ. ಪ್ರಾರಂಭದಲ್ಲಿ ಎಂತಹ ಅವಮಾನ! ಆ? ಭಕ್ತಿ ವೈರಾಗ್ಯಗಳಿಂದ ವಂಚಿತನಾದ ನಿನಗೆ ಈ ಅಪಮಾನವನ್ನು ಹೇಗೆ ಸಹಿಸುವೆಯೋ?
ಮಾವ, ಆ ಕೃಷ್ಣನಲ್ಲಿ ನಿನಗೆ ಇಷ್ಟೊಂದು ದ್ವೇಷ ಬೇಕೆ?
ಅವನು ಕ್ಷತ್ರಿಯ ವಂಶದ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನೆ ಮಾಡಲೆಂದೇ ಅವತರಿಸಿದನು. ಅವನ ಭಕ್ತಿ ವೈರಾಗ್ಯಗಳಿಗೆ ಮರುಳಾಗಿ ಭಗವಂತನ ಅವತಾರ ಎಂದು ಪೂಜಿಸುವವರನ್ನೇ ಸಂಹರಿಸುವ ಶಿಶುಪಾಲರಂತವರು ನಿನಗೆ ಅಂತ ಸ್ನೇಹಿತರಾಗಿದ್ದರು.
ಹೌದು.
ಅವರನ್ನೇ ಕಾರಣವಿಲ್ಲದೆ ಧ್ವಂಸ ಮಾಡಿಬಿಟ್ಟನು. ಸೋದರ ಮಾವನಾದ ಕಂಸ ಅವನನ್ನು ವಧಿಸಿ ಅರಳು ಮುರುಳು ಮುದುಕನಾದಂಥ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳ್ಳರಿಸಿ ಸಹೋದರರನ್ನು ಪಾನಮತ್ತ ಭ್ರಮರ್ಥರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನೇ ವಶಪಡಿಸಿಕೊಂಡನು. ಅಂತವನಿಗೆ ಮನಳೆ ಛೇ!
ಮಾವ, ಹಾಗಾದರೆ ನನ್ನನ್ನು ದ್ವಾರಕಿಗೆ ಕಳಿಸಿದ್ದೇಕೆ? ಆ ನಂದಗೋಪಾಲನ ಮನೆ ಬಾಗಿಲಲ್ಲಿ ನಿಂತು ಈ ದುರ್ಯೋಧನನು ಯುದ್ಧದ ಸಹಾಯವನ್ನು ಬೇಡುವುದು ಉಚಿತವಾಗಿತ್ತ ಮಾವ?
ಅದರಲ್ಲಿ ಒಂದು ಉದ್ದೇಶವಿತ್ತು ಸುಯೋಧನ.
ಏನು ಆ ಉದ್ದೇಶ?
ಕಾಲ ಸರ್ಪದ ವಿಷದ ಹಲ್ಲನ್ನು ಕಿತ್ತರಲ್ಲವೇ, ಅದರೊಡನೆ ಸರಸವಾಡಬಹುದು.
ನಿಜ ಮಾವ, ನಿಜ.
ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಾಶಪಡಿಸುವ ಸುಯೋಗ ನಿನಗೆ ಒದಗಿ ಬಂದಿರುವುದಲ್ಲವೇ?
ಅದೇಗೆ?
ಶ್ರೀಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ ಬೇಡ ಎಂದು ನಿರಾಕರಿಸಬೇಕಾಗಿತ್ತು. ನೀನು ಬೇಡ, ನಿನ್ನ ಯಾದವ ಸೈನ್ಯ ಒಂದೇ ಸಾಕೆಂದು ನಿಸ್ಸಂದೇಹವಾಗಿ ಹೇಳಬೇಕಾಗಿತ್ತು. ಆದರೆ ಆ ಅರ್ಜುನ ನಿನ್ನನ್ನು ಆ ಪ್ರಾಣ ಸಂಕಟದಿಂದಲೂ ಪಾರು ಮಾಡಿದ.
ಅದೇಗೆ ಮಾವ? ಮಾವ, ಕೃಷ್ಣನು ನೀನು ಹೇಳುವಂತ ವಂಚಕೆ ಇರಬಹುದು, ಆದರೆ ಅವರ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ.
ಪಾಂಡವರು ಅವರನ್ನು ಶ್ರೀಕೃಷ್ಣನಿಂದ ಬೇರ್ಪಡಿಸಲು ಸಾಧ್ಯವೇ ಇಲ್ಲ ದುರ್ಯೋಧನ.
ಅದೇಗೆ ಮಾವ?
ಪಾಂಡವರು ಶ್ರೀಕೃಷ್ಣನ ಆಜ್ಞಾನುಧಾರಕರು.
ಇರಬಹುದು.
ನೀನೇನಾದರೂ ಸಂಧಿಗೆ ಸಮ್ಮತಿಸಿ ಆಶ್ರಯವನ್ನು ಕೊಟ್ಟೆ ಆದರೆ
ಕೊಟ್ಟೆಯಾದರೆ
ನಿನ್ನ ವಿನಾಶಕ್ಕೆ ನೀನೇ ಕಾರಣವಾಗುವೆ.
ಸಾಧ್ಯ
ನಿನ್ನ ಹಕ್ಕು ನಷ್ಟವಾಯಿತಲ್ಲವೇ? ಪುನಃ ಅದನ್ನು ಹೊಂದುವುದೆಂದರೇನು?
ಸಾಧ್ಯವಿಲ್ಲ ಮಾವ, ಸಾಧ್ಯವಿಲ್ಲ.
ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿಯನ್ನು ಭಿಕ್ಷುಕರ ಯಾತನಾ ಕೈಯಲ್ಲಿಡುವುದು ನಿನಗೆ ಉಚಿತವಲ್ಲ ಸುಯೋಧನ, ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ಅವರು ರಣಕ್ಷೇತ್ರದಲ್ಲಿ ಹೋರಾಡಿ ರಾಜಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಏನಯ್ಯ ಈ ದೈನ್ಯ ವೃತ್ತಿ, ದೇಹಿ ದೇಹಿ ಎಂದು.
ಸರಿಯಾಗಿ ಹೇಳಿದ ಸೌಭಲ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡುವುದಿಲ್ಲ.
ಅಷ್ಟು ಮಾತ್ರವಲ್ಲವಯ್ಯ, ಬಾರಿ ಬಾರಿಗೂ ಸಂಧಿಯ ನೆಪದಿಂದ ತನ್ನ ಪ್ರತಿಷ್ಠೆಯನ್ನು ತೋರುತ್ತಿರುವನಲ್ಲ ಕಳ್ಳ ಕೃಷ್ಣ, ಅವನಿಗೂ ತಕ್ಕ ಪ್ರಾಯಶ್ಚಿತ್ತ ಆಗಲೇಬೇಕಲ್ಲವೇ?
ಆಗಲೇಬೇಕು ಮಾವ, ಆಗಲೇಬೇಕು.
ಇದಕ್ಕೆ ನನ್ನದೊಂದು ಸಲಹೆ.
ಏನು ಮಾವ ನಿನ್ನ ಸಲಹೆ?
ಯಥಾ ಸಮಯದಲ್ಲಿ ವಿಜ್ಞಾಪಿಸಿಕೊಳ್ಳುವನು. ನಡೇ ಕುರುರಾಜ.
ಹಾಗೆ ಆಗಲಿ ಮಾವ, ನಿನ್ನ ಸಲಹೆ ಹೊರತಾಗಿ ಈ ದುರ್ಯೋಧನನು ಯಾವ ಕಾರ್ಯವನ್ನು ಮಾಡುವುದಿಲ್ಲ.
ನಡೇ ಕುರುರಾಜ, ನಡೆ. ನಿನ್ನ ನಾಶ ಖಂಡಿತ, ನಿನ್ನ ವಂಶ ನಾಶ.
ಮಾತು ಮಾತಿಗೂ ವಂಶನಾಶ ವಂಶನಾಶ ಎಂದು ಹೇಳುವೆಯಲ್ಲ, ಯಾರು ವಂಶನಾಶ?
ಪಾಂಡವರ ವಂಶನಾಶ.
ಪಾಂಡವರ ವಂಶನಾಶ, ಪಾಂಡವರ ವಂಶನಾಶ. ಛಲವು ಎನ್ನ ದೇಹದೊಳಗೆ ಜೀವನದ ಪತಾಕೆ. ಛಲವು ಎನ್ನ ದೇಹದೊಳಗೆ ಜೀವನದ ಪತಾಕೆ, ಜೀವನದ ಪತಾಕೆ, ಜೀವನದ ಪತಾಕೆ. ಪಣದು ಗೆದ್ದ ರಾಜ್ಯವನ್ನು ಮರಳಿ ಕೊಡಲು ಸಾಧ್ಯವೇ? ಪಣದು ಗೆದ್ದ ರಾಜ್ಯವನ್ನು ಮರಳಿ ಕೊಡಲು ಸಾಧ್ಯವೇ? ಬಲ ಇವನು ಮಲ್ಲ, ಛಲದಂಕ ಮಲ್ಲ. ಬಲ ಇವನು ಮಲ್ಲ, ಛಲದಂಕ ಮಲ್ಲ. ಛಲವು ಎನ್ನ ದೇಹದೊಳಗೆ ಜೀವನದ ಪತಾಕೆ, ಜೀವನದ ಪತಾಕೆ, ಜೀವನದ ಪತಾಕೆ. ಮುಡಿಪು ಎನ್ನ ಎಂದು ಭವ್ಯ ಕುರುಕುಲಕ್ಕೆ, ಮುಡಿಪು ಎನ್ನ ಎಂದು ಭವ್ಯ ಕುರುಕುಲಕ್ಕೆ, ಚದುರಿ ಓಡಿ ಹೋಗಲಾರ ಛಲದಂಕ ಮಲ್ಲ. ಚದುರಿ ಓಡಿ ಹೋಗಲಾರ ಛಲದಂಕ ಮಲ್ಲ. ಇವನು ಮಲ್ಲ, ಛಲದಂಕ ಮಲ್ಲ. ಫಲ ಇವನು ಮಲ್ಲ, ಛಲದಂಕ ಮಲ್ಲ. ಛಲವು ಎನ್ನ ದೇಹದೊಳಗೆ ಜೀವನದ ಪತಾಕೆ, ಜೀವನದ ಪತಾಕೆ, ಜೀವನದ ಪತಾಕೆ.
ನಡೇ ಕುರುಕುಲದ.